ಎಲ್ಲ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೇಂದ್ರ ಸರ್ಕಾರದ ವತಿಯಿಂದ ಹುದ್ದೆಗಳ ನೇಮಕಾತಿ ಆರಂಭಗೊಂಡಿದೆ. ಹುದ್ದೆಗಳ ವಿವರಗಳನ್ನು ನೋಡೋದಕ್ಕಿಂತ ಮುಂಚಿತವಾಗಿ ಈ ವಿಡಿಯೋದಲ್ಲಿ ನೀವು ನೋಡಬಹುದಾದ ಮಾಹಿತಿಗಳು: ಹುದ್ದೆಗಳ ವಿವರವಾದ ಮಾಹಿತಿ, ಅರ್ಹತೆಗಳು, ವಯಸ್ಸಿನ ಮಿತಿ ಸಡಿಲಿಕೆ, ಶುಲ್ಕ, ಪ್ರಮುಖ ದಿನಾಂಕಗಳು ಹಾಗೆ ಪ್ರಮುಖ ಲಿಂಕ್ಗಳ ಬಗ್ಗೆ ಮಾಹಿತಿ ಸಿಗುತ್ತೆ. ಸಂಸ್ಥೆಯ ಹೆಸರು ರೈಲ್ವೆ ನೇಮಕಾತಿ ಮಂಡಳಿ RRB. ಹುದ್ದೆಗಳ ಸಂಖ್ಯೆ 6180. ಅದರಲ್ಲಿ ತಂತ್ರಜ್ಞ Grade 1 Signal 180 ಹುದ್ದೆ, ತಂತ್ರಜ್ಞ Grade 3 ಹುದ್ದೆ 6000 ಪೋಸ್ಟ್ ಇದೆ. ಉದ್ಯೋಗ ಸ್ಥಳ ಅಖಿಲ ಭಾರತ. ಹುದ್ದೆ ಹೆಸರು ತಂತ್ರಜ್ಞ. ಅದರಲ್ಲಿ ಎರಡು ವಿಭಾಗ, ತಂತ್ರಜ್ಞ Grade 1, ತಂತ್ರಜ್ಞ Grade 3. ಮೇಲೆ ಹೇಳಿದ್ದಲ್ವಾ ಅದೇ. ವೇತನದ ಬಗ್ಗೆ ನೋಡೋದಾದ್ರೆ ತಿಂಗಳಿಗೆ 19,900ರಿಂದ 29,200 ರೂಪಾಯಿವರೆಗೆ ಮಾಸಿಕ ವೇತನ ಇರುತ್ತೆ. ವಿದ್ಯಾ ಅರ್ಹತೆಗಳು: ತಂತ್ರಜ್ಞ Grade 1 ಸಿಗ್ನಲ್ಗೆ ಡಿಪ್ಲೊಮಾ, BSc ಅಥವಾ BE BTech ಆಗಿರೋರು ಅಪ್ಲೈ ಮಾಡ್ಬೋದು. ತಂತ್ರಜ್ಞ Grade 3ಗೆ 10ನೇ ತರಗತಿ, ITI, 12ನೇ ತರಗತಿ ಪಾಸ್ ಆಗಿರೋರು ಅಪ್ಲೈ ಮಾಡ್ಬೋದು. ಅರ್ಹತಾ ಮಾನದಂಡಗಳ ಬಗ್ಗೆ ನೋಡೋದಾದ್ರೆ ವಯಸ್ಸಿನ ಮಿತಿ: ತಂತ್ರಜ್ಞ Grade 1 ಸಿಗ್ನಲ್ಗೆ ಕನಿಷ್ಠ ವಯಸ್ಸು 18, ಗರಿಷ್ಠ ವಯಸ್ಸು 33. ತಂತ್ರಜ್ಞ Grade 3 ಕನಿಷ್ಠ ವಯಸ್ಸು 18, ಗರಿಷ್ಠ ವಯಸ್ಸು 30. ವಯೋಮಿತಿ ಸಡಿಲಿಕೆ ಬಗ್ಗೆ ನೋಡೋದಾದ್ರೆ RRB ನೇಮಕಾತಿಯ ಪ್ರಕಾರ. ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದ್ರೆ RRB ನೇಮಕಾತಿ ಮಂಡಳಿಯ ಪ್ರಕಾರವಾಗಿರುತ್ತೆ. ಆಯ್ಕೆ ಪ್ರಕ್ರಿಯೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ, ದಾಖಲೆ ಪರಿಶೀಲನೆ, ವೈದ್ಯಕೀಯ ಪರೀಕ್ಷೆ ಮೂಲಕ ಆಯ್ಕೆ ಮಾಡಲಾಗುತ್ತೆ. ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋದಾದ್ರೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ 28 ಜೂನ್ 2025. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 28 ಜುಲೈ 2025. ಅಧಿಕೃತ ವೆಬ್ಸೈಟ್ indianrailways.gov.in. ಅಧಿಕೃತ ಅಧಿಸೂಚನೆಯ ಲಿಂಕ್, ಅಧಿಕೃತ ವೆಬ್ಸೈಟ್ನ ಲಿಂಕ್, ಅಪ್ಲೈ ಮಾಡುವಂತಹ ಡೈರೆಕ್ಟ್ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.